ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟೇನು ಅಂದರೆ, ಇಲ್ಲಿ ಮೊಸರನ್ನ ಮಾಡ್ತಾಯಿದ್ದೀನಿ. ಮೊಸರನ್ನ ರಾತ್ರಿ ಸ್ವಲ್ಪ ಅನ್ನ ಮಿಕ್ಕಿತ್ತಲ್ಲ, ಅದಕ್ಕೇ ಮೊಸರನ್ನ ಮಾಡ್ತಾಯಿದ್ದೀನಿ. ಯಾವ ಥರ ಅಂದರೆ ನೋಡಿ, ಫಸ್ಟ್ ನಾನು ಸ್ವಲ್ಪ ಅನ್ನ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಅದ್ರಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಮೊಸರು ಹಾಕ್ಕೊಂಡು ಒಂದು ಸ್ವಲ್ಪನೇ ಮೆತ್ತಗೆ ಮಾಡ್ಕೊತೀನಿ ಇದು ಮಿಕ್ಸಿಯಲ್ಲಿ. ಆಮೇಲೆ ಅದು ತೆಗೆದ್ಕೊಂಬಿಟ್ಟು, ಅಂದರೆ ಅಷ್ಟು ಮೆತ್ತಗೆ ಮಾಡಲ್ಲ, ಆ ಥರ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ ಅದರಿಂದ. ಆಮೇಲೆ ಬಂದುಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಈ ಥರ ಮಸಾಲೆದೆಲ್ಲನೂ ಬಾಕ್ಸ್ ಈ ಥರ ಇಟ್ಕೊಂಡು ನೋಡಿ ಚೆನ್ನಾಗಿದೆ. ಆಮೇಲೆ ದಾಳಿಂಬೆ ಇತ್ತು, ಆಮೇಲೆ ಬಂದ್ಬಿಟ್ಟು ಗ್ರೇಪ್ಸು ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರು ಅಂತ ಇದ್ದಾರೆ, ಎಲ್ಲ ತೊಗೊಂಬರ್ತೀಯ, ಫ್ರೂಟ್ಸ್ ತಿನ್ನಲ್ಲ, ಎಲ್ಲ ಕವರ್ಗಳೆಲ್ಲ ಇಟ್ಕೊಂಡಿದ್ದು, ಅದೇನಾದರೂ ಸ್ವಲ್ಪ ಇದಾಗಿಬಿಟ್ರೆ ಬಿಸಾಕ್ಬಿಡ್ತೀಯ, ಅಷ್ಟು ಮಾತ್ರಕ್ಕೆ ಎಲ್ಲ ಏನಕ್ಕೆ ತೊಗೊಂಬಂದ್ಬಿಟ್ಟು ಶೋಕಿಗೆ ಇಟ್ಕೊತೀಯ ಅಂತ ಇದ್ದಾರೆ. ಅದಕ್ಕೆ ನಾನು ಮೊಸರನ್ನ ಮಾಡೋಣ ಅಂದ್ಬಿಟ್ಟು ಬಿಡಿಸಿ ಎಲ್ಲ ಇಟ್ಕೊಂಡೆ. ಆಮೇಲೆ ಅಲ್ಲಿ ನೋಡ್ತಾ ಸಿಂಪಲ್ಲಾಗಿ ಮಾಡಿದ್ರೆ ಇದು ತುಂಬ ಟೇಸ್ಟಾಗಿರುತ್ತೆ. ಮಧ್ಯಾಹ್ನ ಮಾಡಿದೆ, ಬೆಳಗ್ಗೆ ಬಂದುಬಿಟ್ಟು ಟಿಫನ್ಗೆ ದೋಸೆನೂ ಬೇಳೆ ಸಾಂಬಾರಿತ್ತು, ಅದು ತಿಂದೆ. ಇವಾಗ ಮಧ್ಯಾಹ್ನ ಬಂದುಬಿಟ್ಟು ಮೊಸರನ್ನ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ತುಂಬ ಇತ್ತು, ಬಟ್ಟೆ ಎಲ್ಲ ವಾಶ್ ಮಾಡಿ ವಾಷಿಂಗ್ ಮಿಷನಲ್ಲಿ ಮತ್ತು ಡ್ರೈಗೆ ಹಾಕಿ ಎರಡೆರಡು ಕೆಲಸ. ಯಾಕಂದರೆ ಅಲ್ಲಿ ವಾಷಿಂಗ್ ಮಿಷನ್ಗೆ ಪಾಯಿಂಟ್ ಇಲ್ಲ, ಅದಕ್ಕೆ ಆ ವೈರೆಲ್ಲ ಹಾಕಿ ತೆಗೆದು ಎಲ್ಲ ತುಂಬ ಕಷ್ಟ. ಆಮೇಲೆ ಬಾತ್ರೂಮ್ ಎಲ್ಲ ವಾಶ್ ಮಾಡಿಬಿಟ್ಟು ಬಂದೆ. ಆಮೇಲೆ ಊಟ ಮಾಡೋಕ್ಕೆ ಮಧ್ಯಾಹ್ನ ಏನಾದರೂ ಅನ್ನ ಸಾಂಬಾರು ಮಾಡೋಣ ಅಂದರೆ ತುಂಬ ಟಯರ್ಡ್ ಆಗಿತ್ತು, ಅದರಿಂದ ಸಿಂಪಲ್ಲಾಗಿ ಮೊಸರನ್ನ ಮಾಡ್ತಾಯಿದ್ದೀನಿ. ಆಮೇಲೆ ನೋಡ್ತಾ ಇರ್ಬೋದು ಸಿಂಪಲಾಗಿ ಯಾವ ಥರ ಮಾಡಿದ್ದೀನಿ. ಒಗ್ಗರಣೆ ಹಾಕ್ಕೊಂಬಿಟ್ಟು ಅನ್ನ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇಳಿಸಿದ ಮೇಲೆ ಒಗ್ಗರಣೆ ಎಲ್ಲ ತಣ್ಣಗಾದ ಮೇಲೆ ಇನ್ನೂ ಸ್ವಲ್ಪ ಮೊಸರು ಇರುತ್ತಲ್ಲ, ಅವಾಗ ಆ್ಯಡ್ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಆಮೇಲೆ ನೋಡ್ತಾ ಇರ್ಬೋದು ದಾಳಿಂಬೆನೂ ಮತ್ತು ದ್ರಾಕ್ಷಿ ಹಾಕಿದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು, ಟೇಸ್ಟಾಗಿತ್ತು ನೋಡಿ. ಆಮೇಲೆ ನಾವು ತಿಂದ್ವಿ. ಆಮೇಲೆ ನೋಡಿ ನಾನು ಇಲ್ಲೆಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಬಂದೆ ಅಂತ ಹೇಳ್ದೆಲ್ಲ, ಅಷ್ಟೊತ್ತಿಗೆ ನಮ್ಮ ಮನೆಯವರೆಲ್ಲ ತಿಂದ್ಬಿಟ್ಟು ಸಿಂಕ್ಗೆ ಎಲ್ಲ ತುಂಬಿಸ್ಬಿಟ್ಟವ್ರೆ. ಆಮೇಲೆ ಕೌಂಟರ್ ಟಾಪ್ ಎಲ್ಲ ನೋಡಿ ಎಷ್ಟು ಗಲೀಜಾಗಿದೆಯೋ. ನನಗೆ ಈ ಥರ ಮೆಸ್ಸಿ ಮೆಸ್ಸಿ ಆಗಿದ್ದರೆ ಇಷ್ಟನೇ ಆಗಲ್ಲ, ಯಾವಾಗೂ ನಾನು ನೀಟಾಗಿ ಇಟ್ಕೊತೀನಿ. ಆಮೇಲೆ ಬೆಳಗ್ಗೆ ದೋಸೆ ಮಾಡಿ, ಎಗ್ ದೋಸೆ ಎಲ್ಲ ಮಾಡಿ ನೋಡಿ ಎಗ್ಗೆಲ್ಲ ಸೋರೋಗ್ಬಿಟ್ಟಿದೆ. ಆಮೇಲೆ ಸಾಯಂಕಾಲ ಆಯಿತು, 4:30 ಹಂಗೆ. ಆಮೇಲೆ ಟೀ ಮಾಡೋಣ ಅಂದ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಬಂದೆ ಎಲ್ಲ. ಟೀ ಮಾಡೋಕ್ಕೆ ಹಾಲು ತೊಗೊತಾ ಇದ್ದೀನಿ ಫ್ರಿಜ್ಜಿಂದ. ನೋಡಿ ಯಾವ ಥರ ಇದೆ ಸಿಂಕ್, ತುಂಬಾ ಪಾತ್ರೆ ಇದೆ, ಪಾತ್ರೆ ಎಲ್ಲನೂ ತೊಳಿಬೇಕು. ಆಮೇಲೆ ಸ್ವಲ್ಪ ಟೀ ಮಾಡಿ ಕುಡಿದ್ಬಿಟ್ಟು ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ಆಮೇಲೆ ಎಲ್ಲ ಪಾತ್ರೆ ತೊಳೆಯೋಣ ಅಂದ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ ನೋಡಿ. ಒಂಥರ ಟೀ ಯಾವಾಗೂ ನಾವು ಕುಡಿಯಲ್ಲ, ಯಾವಾಗಾದರೂ ಒಂದು ಸರಿ. ಆದರೆ ತುಂಬ ಟಯರ್ಡ್ ಆಗಿತ್ತು. ಅದ್ರಲ್ಲಿ ಬೇರೆ ನಮ್ಮ ಮನೆಯವ್ರು ಮನೆಯಲ್ಲೇ ಇದ್ದರೆ ಟೀ ಮಾಡು ಮಾಡು ಅಂತಲೇ ಇರ್ತಾರೆ, ಅದರಿಂದ ಟೀ ಮಾಡ್ತಾಯಿದ್ದೀನಿ ನೋಡಿ. ಟೀ ಮಾಡಿಬಿಟ್ಟು ಕುಡಿದ್ಬಿಟ್ಟು ಆಮೇಲೆ ಏನಾದರೂ ಕೆಲಸ ಮಾಡೋಣ ಅಂದ್ಬಿಟ್ಟು ಆಮೇಲೆ ರಸ್ಕ್ ತಂದಿದ್ದರು ಬೇಕ್ರಿಯಿಂದ, ಆ ರಸ್ಕು ತಗೊತಾ ಇದ್ದೀನಿ. ತಗೊಂಡು ಒಂದೆರಡು ರಸ್ಕ್ ತಿಂದ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ನೋಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಕ್ಕರೆ ಯಾಕೋ ಗೊತ್ತಿಲ್ಲ, ಇವಾಗ ಬಾಕ್ಸಲ್ಲೇ ಸ್ವಲ್ಪ ನೀರು ನೀರು ಥರ ಆಗಿಬಿಟ್ಟಿದೆ ಸಕ್ಕರೆ, ಏನಕ್ಕಂತೂ ಗೊತ್ತಿಲ್ಲ.
ಆ ಬಾಕ್ಸನ್ನು ವಾಶ್ ಮಾಡಿಬಿಟ್ಟು ಇಟ್ಕೋಬೇಕು, ನೀಟಾಗಿ ಇಟ್ಟು ಇದು ಮಾಡಬೇಕು. ಆಮೇಲೆ ನೋಡಿ, ಈ ಥರ ಎಲ್ಲ ಇಟ್ಕೊಂಡು ನೋಡಿ, ಆ ಥರ ಮೊಟ್ಟೆ ಎಲ್ಲನೂ ಈ ಥರ ಗಲೀಜಾಗಿಬಿಟ್ಟಿದೆ. ಪಾತ್ರೆ ಎಲ್ಲನೂ ತುಂಬ ಅಂದರೆ ತುಂಬ ಜಾಸ್ತಿ ಇದೆ, ವಾಶ್ ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ಟೈಲಾಗಿ ಹಾಕೋಣ ಅಂದ್ಬಿಟ್ಟು ಹೋದರೆ ಎಲ್ಲ ಕಾಫಿ ಎಲ್ಲನೂ ಚೆಲ್ಲೋಯ್ತು. ಅದು ಮತ್ತು ಇನ್ನು ಎರಡನೇ ಸರಿ ರಿಸ್ಕು, ಅದೆಲ್ಲನೂ ಮತ್ತೆ ಫುಲ್ ಕ್ಲೀನ್ ಮಾಡಬೇಕು. ನೋಡಿ, ಇಲ್ಲಿ ಥರ ಕುತ್ಕೊಂಡು ನಾನು ನಮ್ಮ ಮನೆಯವರು ಇಲ್ಲಿ ಟೈಮ್ ಪಾಸ್ ಮಾಡಿಕೊಂಡು ಈ ಥರ ಯಾವಾಗೂ ನಾವು ಇಲ್ಲೇ ತಗೊಂಡು ಬಂದು ಕುತ್ಕೊಂಡು ತಿಂದು ಟಿವಿ ನೋಡಿಕೊಂಡು ಏನಾದರೂ ಒಂದು ಮಾಡೋದು. ನೋಡ್ತಾ ಇರ್ಬೋದು. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.